ಶಶಿರೇಖಾ, ಮಗು ಶಶಿರೇಖಾ,
ಅಪ್ಪಾಜಿ,
ಎಲ್ಲಿಗೆ ಹೋಗಿದ್ದೀಯಮ್ಮ?
ದೇವಸ್ಥಾನಕ್ಕೆ ಹೋಗಿದ್ದೆ ಅಪ್ಪಾಜಿ. ಯಾಕೆ?
ಏನಿಲ್ಲ ಶಶಿರೇಖಾ, ಬಹಳ ದಿನ ಕಳೆದವು. ಸುಶೀಲ್ ಕುಮಾರ್ನಿಂದ ಪತ್ರವೇನಾದರೂ ಬಂದಿದೆಯೇನಮ್ಮ?
ಇಲ್ಲ ಅಪ್ಪಾಜಿ,
ನನಗೆ ಅವನಿದೇ ಚಿಂತೆ. ರಣಭೂಮಿಯಲ್ಲಿ ಹೇಗಿರುವನು, ಎಲ್ಲಿರುವನು ಎಂದು.
ಇಲ್ಲ ಅಪ್ಪಾಜಿ, ನನಗೂ ಕೂಡ ಅದೇ ಚಿಂತೆ ಆಗ್ತಾ ಇದೆ. ಅವರು ಹೋಗಿ ಇಂದಿಗೆ 7 ವರ್ಷ ಗತಿಸಿದವು. ಹೇಗಿದ್ದಾರೆ ಏನು ಅಂತ ಒಂದು ಗೊತ್ತಾಗ್ತಾ ಇಲ್ಲ. ಅವರ ಬರೋಕೆ ದಾರಿಯನ್ನೇ ಕಾಯ್ತಾ ಇದ್ದೀನಿ ಅಪ್ಪಾಜಿ. ಅಪ್ಪಾಜಿ, ನನಗೆ ಯಾಕೋ ತುಂಬಾನೇ ಭಯ ಆಗ್ತಾ ಇದೆ.
ಶಶಿರೇಖಾ ಅಂದ್ರೆ ಯಾರು? ನಿಮ್ಮೊಂದು ಕಾಗದವನ್ನು ತೆಗೆದುಕೊಳ್ಳಿ.
ಅಪ್ಪಾಜಿ,
ಯಾಕಮ್ಮ, ಏನಾಯಿತು ನಿನಗೆ?
7 ವರ್ಷ ಗತಿಸಿದ್ರು ಅವರ ಪತ್ತೆ ಇಲ್ವಂತೆ. ರಣರಂಗದಲ್ಲಿ ವೀರ ಸ್ವರ್ಗ ಹೊಂದಿದ್ದಾರೆ ಅಂತಪ್ಪ. ಅಯ್ಯೋ ವಿಧಿ, ಕೊನೆಗೂ ನನ್ನ ಮುತ್ತೈತನವನ್ನ ಕಸಿದುಕೊಂಡ್ಬಿಟ್ಟಿಯ, ನನ್ನ ಮಾಂಗಲ್ಯವನ್ನ ಕಿತ್ತಾಕ್ಬಿಟ್ಟಿಯ, ನನ್ನ ಹಣೆಯ ಸಿಂಧೂರವನ್ನ ಅಳಗಿಸಿಬಿಟ್ಟಿಯ. ಯೌವನದಲ್ಲಿ ನನ್ನನ್ನ ವಿಧವೆಯನ್ನಾಗಿ ಮಾಡಿಬಿಟ್ಟಿಯ. ಅಯ್ಯೋ ದೇವ್ರೆ, ಅಪ್ಪಾಜಿ, ಅವರೇ ಹೊರಟೋದ್ಮೇಲೆ ಇನ್ನು ಈ ಮಾಂಗಲ್ಯ ನನ್ನ ಕೊರಳಲ್ಲಿ ಯಾಕೆ? ನನ್ನ ಹಣೆ ಮೇಲೆ ಈ ಕುಂಕುಮ ಬೇಕೆ ಶೋಭಿಸ್ಬೇಕು ಅಪ್ಪಾಜಿ. ಅಪ್ಪಾಜಿ, ಈ ನಿಮ್ಮ ಮಗಳಿದ್ದು ವಿಧವೆ ಆಗ್ಬಿಟ್ಲು ಅಪ್ಪಾಜಿ, ವಿಧವೆ ಆಗ್ಬಿಟ್ಲು.
ಮಗು, ಕೊಟ್ಟ ಮಾತು ತಪ್ಪಿ ಹೋಗಬಾರದೆಂದು ತಿಳಿದು ತಾಳಿ ಕಟ್ಟಿಸಿ ಮುತ್ತೈದೆಯಾಗಿ ಮಾಡಿದೆ. ಕೊಟ್ಟು ಇಡೀ ಬಂದು ಕಿತ್ತುಕೊಂಡು ಬಿಟ್ಟ ನೀ ಕಟ್ಟಿಸಿಕೊಂಡ ತಾಳಿ. ಮಗು, ನಿನ್ನ ಬಾಳಿನಲ್ಲಿ ಕತ್ತಲಾವರಿಸಿ ಮಾಯ ಮಾಡಿತು ನಿನ್ನ ಕುಂಕುಮ ತಿಲಕ.
ಚಿಕ್ಕಪ್ಪ, ಇನ್ ಮುಂದೆ ನನ್ನ ಗತಿ ಹೇಗೆ ಚಿಕ್ಕಪ್ಪ? ನನ್ನ ಗತಿ
ಮಗು ಶಶಿರೇಖಾ, ಸೌಭಾಗ್ಯ ಕಳೆದುಕೊಂಡು ಹೆಣ್ಣು ಸುಟ್ಟು ಬೂದಿ ಎರಡು ಒಂದೇ ಅಮ್ಮ, ಎರಡು ಒಂದೇ. ಇಡೀ ಪ್ರಪಂಚದ ಒಡಲಲ್ಲಿ ಕುಳಿತು ತಪವು ನಿರ್ಮಿಸಿದರೆ ಒಮ್ಮೆ ಅಳಿಸಿ ಹೋದ ಕುಂಕುಮದ ಹುಡಿಯ ಮತ್ತೆ ತಿರುಗಿ ಬಂದರೂ ಅದಕ್ಕೆ ಬೆಲೆ ಇಲ್ಲ. ಮಗು, ಹೆಣ್ಣಿಗೆ ಒಂಟಿ ಬದುಕಿನಟ್ಟು ಕಠೋರ ಶಿಕ್ಷೆ ಇನ್ಯಾವುದಿದೆ ಮಗು? ಮಗು ಶಶಿರೇಖ, ಇನ್ನು ನಾನು ಉಳಿಯಲಾರೆ ಅಮ್ಮ.
ಹಾಗೆಲ್ಲ ಮಾತಾಡಬೇಡಿ ಚಿಕ್ಕಪ್ಪ.
ಇಲ್ಲಮ್ಮ, ಹೃದಯದ ಬಡಿತ ಹೆಚ್ಚಾಗ ಹತ್ತಿದೆ ಮಗು, ಹೆಚ್ಚಾಗ. ಮಗು, ಯಮನ ಉಕ್ಕಿನ ಮುಷ್ಟಿ ನನ್ನ ಕುತ್ತಿಗೆ ಸಮೀಪಿಸುತ್ತಾ ಬರತೊಡಗಿದೆ ಅಮ್ಮ. ಇಲ್ಲಮ್ಮ, ನನ್ನ ಹೃದಯದ ಬಡಿತ ಹೆಚ್ಚಾಗ ಹತ್ತಿದೆ ಮಗು, ಹೆಚ್ಚಾಗ. ಈ ಭೂಮಿ, ವಾಯು, ಅನ್ನ, ನೀರು, ವಸ್ತ್ರದ ಋಣ ಕಡಿದ ಮೇಲೆ ಅರ ನಿಮಿಷ ಬದುಕಲು ಸಾಧ್ಯವಿಲ್ಲಮ್ಮ, ಸಾಧ್ಯವಿಲ್ಲ. ಮಗು, ಮಗು ಶಶಿರೇಖ, ನೀನು ದಿಕ್ಕು ತಪ್ಪಿದ ದಾರಿ ಸಿಗದ ಅನಾಥ ಹಕ್ಕಿ. ಇನ್ನು ಮುಂದೆ ನಿನ್ನ ದೈವದ ದಾರಿಯಲ್ಲಿ ಅದ್ಯಾವ ಬೇಟಿಗಾರ ಹೆಣೆದ ನಿರ್ಮಿಸಿದ ಬಲಿಯಲ್ಲಿ ಬಿದ್ದು ಬಾಳ್ವೆಯೋ ಆ ಜಗದೊಡೆಯನೇ ಬಲ್ಲಮ್ಮ.
ಮಗು, ಇಲ್ಲಮ್ಮ, ಇಷ್ಟು ದಿನ ನಿನ್ನನ್ನು ಸಾಕಿ ಸಲುವಿ ಜೋಪಾನ ಮಾಡಿದ ಋಣ ಇಂದಿಗೆ ಮಂಗಲ ಹಾಡ್ತಮ್ಮ, ಮಂಗಲ. ಮಗು, ಕಣ್ಣಿಗೆ ಕತ್ತಲ ಬರತೊಡಗಿದೆ ಮಗು. ಇಲ್ಲಮ್ಮ, ಇಲ್ಲಮ್ಮ, ಆ ಯಮದೂತರು ಬೆಟ್ಟ ಗುಡ್ಡಗಳನ್ನು ಕುಟ್ಟಿ ಪುಡಿ ಮಾಡಿ ನನಗಾಗಿ ದಾರಿಯನ್ನು ನಿರ್ಮಿಸಿದ್ದಾರೆ ಮಗು. ಇಲ್ಲಮ್ಮ ಮಗು, ನನ್ನ ಬದುಕಿನ ಕತೆ ಸಂತೆ ಮುಗಿಯಿತಮ್ಮ ಮಗು. ಈ ಸಂತೆಯಲ್ಲಿ ನಿನ್ನನ್ನು ಒಬ್ಬಳನ್ನು ಬಿಟ್ಟು ಹೋಗುವ ಈ ನಿನ್ನ ತಂದೆಯನ್ನು ಮಗು, ಮಗು ಶಶಿರೇಖ, ಇಲ್ಲಮ್ಮ, ಈ ನಿನ್ನ ತಂದೆಯನ್ನು ಮಗು.
ಕತೆ ಮುಗೀತೆ ಕತೆ ಮುಗೀತೆ ಕತೆ ಮುಗೀತೆ ಕತೆ ಮುಗೀತೆ
ಅಳಬೇಡವಾ, ಅಳಬೇಡ, ಸಮಾಧಾನ ಮಾಡ್ಕೋ. ಹುಟ್ಟಿದ ಹುಳುಕೆಲ್ಲ ಕೆಟ್ಟ ಎಳೆ ಇದ್ದೇ ಇರ್ತೈತೆ. ಹೋದ ಮನುಷ್ಯ ತಿರುಗಿ ಬರಂಗಿಲ್ವಾ, ತಿರುಗಿ ಬರಂಗಿಲ್ಲ. ಗಟ್ಟಿ ಜೀವ ಮಾಡ್ಕೊ.
ಸಮಾಧಾನ ಹೇಗೆ
ನಾವೆಲ್ಲ ನಿನಗೆ ವ್ಯವಸ್ಥೆ ಮಾಡ್ಲಾಕ ಅಲ್ಲಿಂದ ಇಲ್ಲಿಗೆ ಬಂದೀವು.
ಹೇಗೆ ಸಮಾಧಾನ ಮಾಡ್ಕೋಬೇಕು ಹಿರಿಯರೇ? ಅದು ಹೇಗೆ ಸಮಾಧಾನ ಮಾಡ್ಕೋಬೇಕು?
ನೋಡುವ, ನಮ್ಮ ದನ್ಯಾರು ನಿನಗೆ ಸಮಾಧಾನ ಹೇಳಿ ಹೋಗಲಕ್ಕ ಅಲ್ಲಿಂದ ಇಲ್ಲಿಗೆ ಬಂದಾರ. ನೀ ಇನ್ನು ಮ್ಯಾಗ ಒಟ್ಟ ಅಂಜಲಕ್ಕ ಹೋಗ್ಬೇಡ. ನಿನಗೆ ಆಶ್ರಯ ಕೊಟ್ಟ ಆಸರ ಆಗಲಕ್ಕ ಅಲ್ಲಿಂದ ಇಲ್ಲಿಗೆ ಬಂದಾರ ಇವ್ರ.
ನೋಡು ಶಶಿರೇಖಾ, ಇದುವರೆಗೂ ಯಾರ ಮನೆ ಹೊರಸಲು ಕಾಲಿಟ್ಟಿಲ್ಲ ಈ ಧರ್ಮಪಾಲ ದೇವರು. ಸುಮ್ಮನೆ ಅಳುವುದನ್ನು ಬಿಟ್ಟು ನಾನು ಹೇಳಿದಂತೆ ಕೇಳು.
ದೇಸಾಯಿಯವರೇ, ನೀವು ಶ್ರೀಮಂತರು, ದೊಡ್ಡವರು, ಹಣವಿದ್ದವರು. ಆದ್ರೆ ನನಗ ಆಸರೆ ಇಲ್ಲದ ಬಳ್ಳಿ ಅಂತಾದೆ ಶ್ರೀಮಂತ್ರೆ, ಆಸರೆ ಇಲ್ಲದ ಬಳ್ಳಿ ಅಂತಾದೆ.
ಶಶಿರೇಖಾ, ನಿನ್ನ ಅದ್ಭುತ ಸೌಂದರ್ಯದಲ್ಲಿ ಸೆರೆಮನೆಯಲ್ಲಿ ಬಿದ್ದು ಬಿಕ್ಕುತ್ತಿರುವ ನನ್ನ ಕಾಮದ ಕುದುರೆ ಸದ್ದಿಲ್ಲದೆ ಆತ್ಮಾಭಿಮಾನದ ಗೋಡೆಯನ್ನೇ ಹಾರಿ ಸದ್ದಿಲ್ಲದಲ್ಲಿ ಹೆಜ್ಜೆ ಹಾಕುತ್ತಾ ಬಂದಿದೆ.
ಅಂದ್ರೆ ನಿಮ್ಮ ಮಾತಿನ ಅರ್ಥ?
ನಿನ್ನ ಹತ್ರ ಪ್ರೇಮದ ಸುದ್ದಿ ಕೇಳಲು ಬಂದಿರುವುದೇ ತಪ್ಪ. ಅದೆಷ್ಟೋ ಚಂದುಳ ಚೆಲುವೆಯರು ನಾನು ಹೇಳಿ ಕಳಿಸಿದೊಡನೆ ಸಾಲಾಗಿ ಬಂದು ನಿಂತು ನನ್ನ ಹಾಸಿಗೆಯಲ್ಲಿ ಬಿದ್ದು ಸುಖ ಕೊಟ್ಟು ಹೋಗುವ ಅದೆಷ್ಟೋ ಹೆಣ್ಣುಗಳು. ಸುಮ್ಮನೆ ಅಳುವುದನ್ನು ಬಿಟ್ಟು ಸಡಗರದಿಂದ ನೆರವೇರಿಸುವ ನಿನ್ನ ಪ್ರೇಮ.
ಅಯ್ಯೋ ದೇವ್ರೇ, ಮತ್ತೊಂದು ದುರಂತದ ಅಡ್ಡ ಗೋಡೆನ ಕಟ್ಟಿಬಿಟ್ಟಿಯ ನನ್ನ ಬಾಳಿನಲ್ಲಿ. ಇಷ್ಟಾದ್ರೂ ನಿನಗೆ ಸಮಾಧಾನವಾಗ್ಲಿಲ್ವೇನೋ ನೀಚವಿದೆಯೇ? ಏ ಶ್ರೀಮಂತ, ಇಂಥ ಕೆಟ್ಟ ಕಾಮದ ಮನವನ್ನು ಇಟ್ಕೊಂಡು ಇಲ್ಲಿಗೆ ಬಂದೇನೋ?
ಹೌದು, ನಿನ್ನ ಹತ್ರ ಪ್ರೇಮದ ಸುದ್ದಿ ಕೇಳಲು ಬಂದಿರುವುದೇ ತಪ್ಪ.
ನೋಡುವ ಶಶಿರೇಖ, ಸರ್ಕಸ್ ಮಾಡೋಕ್ಕಿಂತ ವರ್ಚಸ ನಮ್ಮ ದನ್ಯಾರ್ದೈತಿ. ನಮ್ಮ ಚೀಫ್ ಮಿನಿಸ್ಟ್ರಿಗೆ ಬಾ ಅಂತ ಫೋನ್ ಮಾಡಿದ್ರೆ ಸಾಕು, ಕುರ್ಚಿ ಅಲ್ಲಿ ಬಿಟ್ಟು ಅಲ್ಲಿಂದ ಇಲ್ಲಿ ನಡ್ಕೋತ ಬರ್ತಾರ. ಇವ್ರ ಮನ್ತನದಾಗ ದನ ಕಾದ ಎಮ್ಮಿ ಕಾದ ಮಂದಿನ 50 ಮಂದಿನ ಇಲೆಕ್ಷನ್ ನಿಂದಿರಿಸಿ ಆರಿಸ್ ತಂದ 50 ಮಂದಿನ MLA ಮಾಡ್ಯಾರ. ಇವ್ರಿಗೇನ ಹರಿಯದ ಹೆಣ್ಣಿನ ವಾಸನೆ ಕುಡಿ ಚಟ ಹಠ ಮಾಡಿ ಹೋಗೋ ಕಾಲ ಸನೇಕ ಬಂದತಿ. ನೀವು ಒಂದು ಸಹಕಾರ ಕೊಟ್ರೆ ಸಾವುಕಾರ ಆಗೋದು ತಡನ ಇಲ್ಲ.
ಮುಚ್ಚೋ ಬಾಯ್ನ. ಇವನಿಗೆ ತಿದ್ದಿ ಬುದ್ಧಿ ಹೇಳೋದನ್ನ ಬಿಟ್ಟು ತಲೆ ಹಿಡುಕತನ ಕೆಲಸ ಮಾಡೋದಕ್ಕೆ ಬಂದಿದ್ದೀಯಲ್ಲ, ಇದು ನಿನ್ನ ಧರ್ಮ ಏನೋ?
ಇದೆಲ್ಲ ಹಿಂದ ಮುಂದ ಮಾಡಿದ ನನ್ನ ಕರ್ಮವ ಕರ್ಮ.
ಛೀ, ನೀವಿಬ್ರು ಮನುಷ್ಯರಲ್ಲ, ನೀವಿಬ್ರು ವಿಷ ತುಂಬಿದ ಜಂತುಗಳು.
<laughs> ನೀನೇನು ಗಾಬರಿ ಆಗಬೇಡ. ಹಿಂಡನ್ನಗಲಿದ ಕರಿವಿನಂತೆ ನೀನೊಂದು ಫಲ ತುಂಬಿದ ಹೊಲ. ಫಲ ಬಂದಾಗ ಹೊಲ ಬಿಟ್ಟು ಹೋಗುವ ಅಭ್ಯಾಸ ನಮಗೂ ಇಲ್ಲ. ಹಸಿದಾಗ ಖುಷಿಯಿಂದ ರಾಶಿ ಉಂಡಾಗಲೇ ನಮಗೆ ಸಮಾಧಾನ.
ಏ ಶ್ರೀಮಂತ, ಹೆಣ್ಣೊಂದು ಮಾಯದ ಹಗ್ಗ ತನ್ನು. ಆ ಹೆಣ್ಣು ಮನಸ್ಸು ಮಾಡಿದ್ರೆ ತೊಟ್ಟಲು ಕಟ್ಟಿ ಜೋಗಳನ್ನು ಹಾಡ್ತಾಳೆ. ಅದೇ ಹೆಣ್ಣು ಕೆರೆ ನಿಂತ್ರೆ ಅದೇ ಹಗ್ಗದಿಂದ ನೇಣು ಹಾಕಿ ಪ್ರಾಣ ಕೂಡ ತೆಗಿತಾಳೆ ಎಂಬುದನ್ನು ಮರಿಬೇಡ.
<laughs> ಮಾಂಸ ಭಕ್ಷಿಸುವ ಪ್ರಾಣಿ ಹುಲ್ಲು ಹಾಕಿದರೆ ತಿನ್ನಬಹುದೇ? ಉಪ್ಪಿ ನಿಂತ ನಿನ್ನ ಯೌವನದ ಲಾಲಾರಸದ ಆಸೆಗೆ ಈ ರಸಿಕ ದೇಸಾಯಿ ಜ್ಞಾನೇಂದ್ರಗಳು ದೆಂದು ಬಡಿದು ಬಿಟ್ಟಿದೆ. ಸುಮ್ಮನೆ ಹಠ ಮಾಡಬೇಡ.
ನಾನೀಗ ಅವಸರ ಇಲ್ಲದ ಹೆಣ್ಣು, ಯೌವನದಲ್ಲಿ ವಿಧವೆ ಪಟ್ಟವನ್ನು ಕಟ್ಕೊಂಡಿದ್ದೀನಿ. ನಿಮ್ಮ ಮಾತಿನಂತೆ ನಡೆದುಕೊಂಡ್ರೆ ಜೀವನದ ಕೊನೆಯವರೆಗೂ ನಿಟ್ಟುಸಿರು ಹಾಕ್ಬೇಕಾಗತ್ತೆ.
<laughs> ನೀನೆಟ್ಟೆ ನಿಟ್ಟುಸಿರು ಬಿಟ್ಟರು ನಿನ್ನನ್ನು ಬಿಟ್ಟು ಹೋಗುವ ಕೈಯಲ್ಲ ನಾನು. ಬಾಗಿಲೊಳಗೆ ಕಾಲಿಟ್ಟ ಮೇಲೆ ಮುಗಿಯಿತು. ನಿನ್ನ ಸೌಂದರ್ಯದಲ್ಲಿ ಅಡಗಿದ ಸುವಾಸನೆ ಕಣಗಳು ಗಾಳಿಯಲ್ಲಿ ಬೆರೆತು ನನ್ನ ಉಸಿರಿನಲ್ಲಿ ಸೇರಿಕೊಂಡು ತಳಮಳದ ಕುದಿಯನ್ನೇ ಎಬ್ಬಿಸಿದೆ. ಕಾವಲಿರುವ ಕಾಮದ ಪರಿಯನ್ನೇ ಹರಿಸಿ ಕಾಮದ ಕುಂಡಕ್ಕೆ ಕಿಡಿಗೊಳ್ಳೆಯನ್ನಿಟ್ಟಿದೆ ಈ ಆ ಸುಮ್ಮನೆ ತಡ ಮಾಡಬೇಡ.
ಆ ದೇವರು ನಮ್ಮಂತ ಬಡವರ ಶೀಲ ಹಾಳು ಮಾಡೋದಕ್ಕಾಗಿ ನಿಮ್ಗೆ ಶ್ರೀಮಂತಿಕೆಯನ್ನು ಕೊಟ್ಟಿದ್ದಾನೇನೋ?
ಹೌದು ಹೌದು, ಎಷ್ಟೋ ಪಾಪಕೃತ್ಯಗಳನ್ನು ಮಾಡಿದರು ನಮಗೆ ಇಷ್ಟ ಬಂದ ಹೆಣ್ಣುಗಳನ್ನು ಭದ್ರ ಕತ್ತಡಲ್ಲಿ ಹಾಕಿ ಸ್ವೀಟ್ ಕೊಟ್ಟು ಸೀಲ್ಹರಣ ಮಾಡುವುದೇ ನಮ್ಮಂತ ಶ್ರೀಮಂತರ ಲಕ್ಷಣ. ನಿನ್ನ ಸೌಂದರ್ಯ ತುಂಬಿದ ಮಹಾಪುರದಲ್ಲಿ ಮಿಂದು ಈಜುವಾಗಲೇ ನನ್ನ ತಲೆಯಲ್ಲಿರುವ ಕಿರಿಮಿಗಳಿಗೆ ಶಾಂತಿ.
ಅದು ಒಂದಿಲ್ಲ ಒಂದಿನ ಅದೇ ಗಾಳದಲ್ಲಿ ಬಿದ್ದು ಸರ್ವನಾಶವಾಗಿ ಹೋಗ್ಬೇಕಾಗತ್ತೆ.
ನಾನೇನು ಪ್ರಾಣ ಕಂಜಿ ಹೋಗಲು ಸಣ್ಣ ಗಂಡಸನಲ್ಲ. ಖಾಸಗಿ ಆವರಣದಲ್ಲಿ ನನಗೆ ಕೇಸರಿಯ ಸ್ಥಾನವಿದೆ. ಬಾಗಿಲೊಳಗೆ ಕಾಲಿಟ್ಟ ಮೇಲೆ ಮುಗಿಯಿತು. ಜಗದ ಭವಿಷ್ಯವನ್ನೇ ಬದಲಾಯಿಸುವ ನನಗೆ ದೇವರ ಭಯವಿಲ್ಲ ಈ ದೇಸಾಯಿ.
ದಟ್ಟವಾಗಿ ಕುಣಿಯುತ್ತಿರುವ ನನ್ನ ಹುಂಬತನದ ಮೀಸೆಗೆ ನಿನ್ನ ಮುಗುಳು ತುಟಿಗೆ ಮುದ್ದಿಡುವುದೇ ನನ್ನ ಆಸೆ.
ಅಯ್ಯೋ ದೇವ್ರೇ, ಸಂಸಾರ ಮಾಡುವ ಮುನ್ನವೇ ಈ ನನ್ನ ಜೀವನದಲ್ಲಿ ಇಂಥ ದುರಂತದ ನಾಟಕವನ್ನು ರಚಿಸಿಬಿಟ್ಟೆಯ, ಮಂಗಳದ ನಾಂದಿಯನ್ನ ಹಾಡ್ಬಿಟ್ಟೆಯ. ಹೇ ದೇವ, ನನ್ನ ಬಾಳಿನಲ್ಲಿ ಕಾರು ಮಾಡೋದ ಕತ್ತಲಿನ ಕವಿದು ಬಿಟ್ಟೆಯ. ಇನ್ನು ಎಂತೆಂಥ ದುಷ್ಟ ಜನರು ಅಡಗಿದ್ದಾರೆ ಈ ಸಮಾಜದಲ್ಲಿ.
ಈ ಸಮಾಜ ಸಾಕಿದ ನಾಯಿ ಇದ್ದಂತೆ, ಅಂಜಿದರೆ ಬಗುಳುತ್ತದೆ, ಅದೇ ಎದೆ ಸಡಿಸಿ ನಿಂತರೆ ನಮ್ಮ ಬೂಟುಗಾಲು ನಕ್ಕುತ್ತದೆ. ಅಂದಾಗ ಶಶಿರೇಖಾ, ಸುಮ್ಮನೆ ಹಠ ಮಾಡಬೇಡ.
ಏ ದೇಸಾಯಿ, ನೋಡು, ದಯವಿಟ್ಟು ನಿನ್ನ ಕೈ ಮುಗಿದು ಬೇಡ್ಕೋತೀನಿ, ನನ್ನನ್ನೇನು ಮಾಡಬೇಡ. ಈ ಸಮಾಜದಲ್ಲಿ ನನ್ನನ್ನು ಬದುಕೋದಕ್ಕೆ ಬಿಡು. ಈ ನಿನ್ನ ಕಾಮ ತುಂಬಿದ ಕಣ್ಣಿಗೆ, ಈ ನಿನ್ನ ಕಾಮ ತುಂಬಿದ ಕಣ್ಣಿಗೆ ಹೆಣ್ಣಿನ ಯೌವನದ ಭೂತ ಬಡಿದಿದೆ. ದಯವಿಟ್ಟು ದಯವಿಟ್ಟು ಇದೇ ಬಾಳಿಗೆ ಚ್ಯುತಿ ತರಬೇಡ.
ಈ ಸಮಾಜದಲ್ಲಿ ಇದೀವಿ ಎಲ್ಲಿದೆ ಬೆಲೆ? ಜಗದ ಕಣ್ಣಿಗೆ ನೀನೊಂದು ತಪ್ಪಲ ಉದುರಿದ ಬರಡು ಗಿಡ.
ಏ ದೇಸಾಯಿ, ಈ ಹೆಣ್ಣೊಂದು ಮದರಂಗಿ ಗಿಡದ ತಪ್ಪಲ ಇದ್ದಂತೆ. ಅದನ್ನ ಹರಿದು ತಂದು ಅರೆದು ಲೇಪಿಸ್ಕೊಂಡ್ರೆ ಅಂದ ಕೊಡೋದು ಒಂದು ಗುಣ, ಅಂದ ಹೆಚ್ಚಾಗಿದೆ ಅಂತ ಅರೆದು ಕುಡಿದ್ರೆ ಪ್ರಾಣ ತೆಗೆಯೋದು ಇನ್ನೊಂದು ಗುಣ. ನಿನ್ನ ಪಾಲಿಗೆ ಈ ಹೆಣ್ಣಿನ ಶೀಲ, ಯೌವನದ ಸೌಂದರ್ಯ, ಈ ಶೀಲ ತುಂಬಿದ ಚೀಲ ಮದರಂಗಿ ಗಿಡದ ತಪ್ಪಲಾದಿತ್ತು. ಎಚ್ಚರವಾಗಿರು.
ಶೀಲ ಶೀಲ ಎಲ್ಲಿದೆ ಹೆಣ್ಣಿಗೆ ಶೀಲ? ಇವತ್ತಿನ ಕಾಲದಲ್ಲಿ ಶೀಲ ಕಳೆದುಕೊಂಡ ಹೆಂಗಸರೇ ಮುತ್ತೈದರ ಗುಂಪಿನಲ್ಲಿ ಮೊದಲಿಗಿತ್ತಿಯಾಗಿ ಬಂದು ಎತ್ತಿ ಹಿಡಿಯುವ ಆರತಿ ಅಂತವರಿಗೆ ತೆರವಾಗಿ ನಿಂತಿದೆ ಈ ಸಣ್ಣ ಸಮಾಜ. ಅಂದಾಗ ನಿನ್ನಂತವಳಿಗೆ ಎಲ್ಲಿ ಬೆಲೆ ಸಿಗಬೇಕು? ಶೀಲ ಅನ್ನೋ ಶಬ್ದ ಇವತ್ತಿನ ಕಾಲದಲ್ಲಿ ಬೆಲೆ ಕಳೆದುಕೊಂಡು ತೊಗಲಿನ ಚೀಲ ಪತಿವರ್ತನೆಲ್ಲ ಅದೇ ಅನ್ನೋ ಪುಸ್ತಕದ ಗತರ್ಪಣೆಯಿಂದ ಮಾಯವಾಗಿ ಹೋಗಿದ್ದಾರೆ. ಗರತಿಯರು ಮಣ್ಣು ತಿಂದು ಶೀಲಗೆಟ್ಟ ಹೆಂಗಸರಿಗೆ ಕೋಗಿಲೆ ಪಟ್ಟ ಕಟ್ಟಿ ನಿಂತಿದೆ ಈ ಸಮಾಜ. ಅಂತವರಿಗೆ ಕೈ ಜೋಡಿಸಿ ನಿಂತಿದೆ ಈ ಸಮಾಜ.
ತಮ್ಮ ಶೀಲವನ್ನು ಸುಗ್ಗಿ ರಾಶಿಯಂತೆ ತೂರಿಕೊಂಡವರೇ ಸಿಂಹಾಸನವನ್ನು ಏರಿ ಕುಳಿತಿದ್ದಾರೆ. ಗರತಿಗೆ ಕಾಗಿಯ ಪಟ್ಟ, ಶೀಲಗೆಟ್ಟ ಹೆಂಗಸರಿಗೆ ಕೋಗಿಲೆ ಪಟ್ಟ ಕಟ್ಟಿ ನಿಂತಿದೆ ಈ ಸಮಾಜ. ಅಂದಾಗ ನೀನ್ ಯಾವ ಗಿಡದ ತಪ್ಪಲು? ಸುಮ್ಮನೆ ಹಠ ಮಾಡಬೇಡ. ಒಪ್ಪಿಕೊಂಡರೆ ಸರಿ, ಇಲ್ಲವಾದರೆ
ವೆಂಕಟರಾಮನ ಗೋವಿಂದ ಗೋ. ಹಾವಿಗೆ ಶಿವನ ವಿಭೂತಿ ಹಚ್ಚಿದ್ರ ಕಚ್ಚುಗುಣ ಹೆಂಗ ಬಿಟ್ಟಿತ್ರಿ ಅದು? ನಮ್ಮ ದನ್ಯಾರಿಗೆ ಕಮ್ಮಂತ ಹೆಂಗಸರು ಕಂಡ್ರೆ ಹೆಂಗ ಬಿಟ್ಟಾಡ್ರಿ ಇವ? ಈಗಿನ ಕಾಲದಾಗ ನೋಡ್ರಿ, ಏನ್ ಚಂದ ಇದ್ರ ಸಾಕ್ರಿ, ಅವನಿಗೆ ದೋಸ್ತರ ಭಾಳ ಮಂದಿ. ದೋಸ್ತ ದೋಸ್ತ ರಂಬಿಸ್ ಸಿಕ್ಕಾಪಟ್ಟಿ ರೊಕ್ಕ ಖರ್ಚು ಮಾಡಿ ಕೆಟ್ಟ ಚಟ ಕಲಿಸ್ ಸಂಸಾರ ವಾಟಾಳ್ ಮಾಡು ಕೂಟಾಳ ಕಂಪ್ನಿನ ಭಾಳ ಐತ್ರಿ ಈಗ. ಅಕ್ಕಿ ಗುಡಾಳ್ತನ ಕಲಿಸ್ ಊರು ಮಂದೆಲ್ಲ ಕೂಡಿಸ್ ಇಲೆಕ್ಷನ್ ನಿಂದಿರ್ಸಿ ಆರಿಸ್ ತಂದ ಬಿಡ್ತಾರೆ. ಗಂಡ ಬಿದ್ದಾಡ್ರ ಕುಡ್ರದ ರಸ್ತಾದ ಮ್ಯಾಗ, ಹೆಂತ ಕೊತ್ತಾಳ ಕುರ್ಚದ ಮ್ಯಾಗ, ಪ್ಯಾಲಿ ಗಂಡ ರಾತ್ರಿ ಬಂದ ಬಾಗಲ ಬಡದ್ರ ಎಲ್ಲ ಖಾಲಿನ ರೀ. ಮೊದಲ ಒಂದ್ ಪೆಗ್ಗ, ಆಮ್ಯಾಲ ಎರಡು ಎಗ್ಗ. ನಾವು ತೆಗ್ಗು ನೋಡು ಕಂಪ್ನಿ ಅಲ್ರಿ ಮತ್ತ.
ಅಯ್ಯೋ ದೇವ, ನನಗೆ ಏನ್ ಮಾಡ್ಲಿ, ಯಾರಿಗೆ ಹೇಳಿ? ನನ್ನ ಶೀಲವನ್ನು ಸಿಂಹಾಸನ ಇದು ಕುಸಿದು ಬಿದ್ದೋಯ್ತು. ನನ್ನ ಬಾಳೆಲ್ಲ ಬರೀ ಬಿದ್ದ ಕನ್ನಡಿ ಅಂತಾಯ್ತು. ಏ ದೇಸಾಯಿ, ನಿನ್ನ ದರ್ಪದಿಂದ ನನ್ನ ಶೀಲವನ್ನೇ ಹಾಳು ಮಾಡ್ಬಿಟ್ಟೇನೋ, ನಿನ್ನ ಕಾಮನ ಹಸುವನ್ನ ಹಿಂಗಿಸ್ಕೊಂಡ್ಬಿಟ್ಟೆ. ಈ ತಪ್ಪಿನಿಂದ ತಾಳಿ ನಾನೇನಾದ್ರೂ ಗರ್ಭವತಿ ಆದ್ರೆ ನನ್ನ ಗತಿ ಹೇಗೆ? ನಾನೇನ್ ಮಾಡ್ಬೇಕು?
<laughs> ಗರ್ಭವತಿ ಆದರೆ ಗರ್ಭಪಾತ ಮಾಡಿಸಿಕೋ, ಇಲ್ಲ ಸೂಳಿಯಾಗಿ ಬೀದಿಗಿಳಿ, ನನಗೇನಾಗಬೇಕಾಗಿಲ್ಲ.
ತಂಗಿ, ಯಾ ನನ್ನ ಮಂಗ್ಯಾನ ಮಗ ನಿನ್ನ ಶೀಲ ಹಾಳಬಾರ್ದು ಹೇಳಿ ಆ ಬೋಸುಡಿ ಮಗನ ಹಿಟ್ಕೊಂಡ್ ತಂದು ನಿನ್ನ ಕೂಡ ಲಗ್ನ ಮಾಡಿಸ್ತಾನ ಅವನು.
ಏ ಬೆಂಕಿ ಸ್ವಾಮಿ,
ಹಿಂದ ಮುಂದ ಜನ ಹಿಂಗ ಅಂತಾರ, ಅದನ್ನ ಹೇಳಿನ್ರಿ ನಾ ನಿಮಗೆ. ಅಲ್ರಿ ಜನರ, ಈ ಹುಡುಗಿ ಬಲ ರುಚಿ ಕಟ್ಟೈತಿಲ್ರಿ.
ಹೌದಲೇ, ಭಾರಿ ರುಚಿ ಕಟ್ಟಾಗೈತ್ ನೋಡಲೆ.
ಹೆಣ್ಣಂದ್ರೆ ಏನು ಹೋಟೆಲ್ದಾಗ ತಿಂದು ಬಿಟ್ಟು ಹೋಗು ಪ್ಲೇಟ್ ತಿಳಿದ್ರೇನ? ಈ ಹುಡುಗಿ ಅಳುದು ನೋಡಿ ನನ್ನ ಕಳ್ಳ ಚುರು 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 ಅಲ್ಲಾಗ್ತೈತ್ರಿ. ನೀವು ದೊಡ್ಡ ಮನುಷ್ಯರ್ರಿ, ಜನಕ್ಕೆ ಗೊತ್ತಾದ್ರೆ ಮುದುಕಾಗಿ ಬುದ್ಧಿಯಲ್ಲಿ ಇಟ್ಟಾನ ಈ ಬೋಸುಡಿ ಮಗ ಕೆಟ್ಟ ಹೆಸರು ಬರ್ತೈತ್ರಿ, ಕೆಟ್ಟ ಹೆಸರು ಬರ್ತೈತ್ರಿ. ಹಿಂದಿನ ಮಗಲ ಮಂದೆಲ್ಲ ಬೇಯ್ಲಾಕ್ತಾರ್ರಿ. ನಿಮ್ಮ ಮಗಳು ನಿಮ್ಮ ಮಾತಿನಾಗಿಲ್ರ, ಗಂಡ ಸಂತಾನಂತೂ ಮೊದಲ ಇಲ್ಲ, ಹೆಂಡ್ತಂತೂ ಮೊದಲ ಇಲ್ರಿ ನಿಮಗೂ. ಈಕಿಗೆರೆ ಯಾರದಾರ್ರಿ, ನಿಮಗರೆ ಯಾರದಾರು? ಈಕಿ ಗಂಡ ಇದ್ದ ಭೂಮ್ಯಾಗ ಮಣ್ಣು ಸೇರಿದ್ರೆ ಸಾಕಿದಪ್ಪ ಸತ್ ಹೋದ. ಮುಪ್ಪಿನ ಕಾಲಕ್ಕೆ ನಿಮ್ಮನ್ನರು ಜೋಪಾನ ಮಾಡೋರು ಬೇಕ್ರಲ್ಲ ಅದನಿ. ಈ ಹುಡುಗಿನ ಹುಡುಕಿ ಮದುವೆ ಮಾಡ್ಕೊಂಡು ಬಿಡ್ರಿ, ನಿಮ್ಮ ಕೈ ಮುಗಿತೀನಿ, ಇದು ಒಂದರೆ ಪುಣ್ಯದ ಕೆಲಸ ಮಾಡಿ.
<laughs> ಹೌದಲೇ ಕಾರ್ಬಾರಿ, ನೀನ್ ಹೇಳೋ ಮಾತು ಬಹಳ ಸತ್ಯ ಐತಲೇ ಮಗನ.
ಹೌದ್ರಿ, ಕಾವಲಿಲ್ಲದ ಹೊಲಕ್ಕೆ ಮಂಗ್ಯಾನ ಕಾಟ ಭಾಳ ತರ ಸುಳ್ಳಲ್ಲ ನೋಡ್ರಿ. ಹೆಂಗಿದ್ರು ಗುರುಗಳ ನಾ ಸ್ವಾಮಿ ಅದನ್ರಿ. ಈಗ ಹುಡುಕಿ ಗಂಟು ಹಾಕೇ ಬಿಡ್ತಾನೆ ಬರ್ರಿ. ಬಾರ ವಾ ಮಗಳ, ನೀನು ನನ್ನ ಮಗಳಿದ್ದಂಗದಿ. ಮುಂದೆ ನಡ್ರಿ, ನಾ ಹಿಂದಿಂದ ಬರ್ತೇನೆ. ನಾ ಹಾಕಿದ ಗಂಟ 200 ಎಲ್ಲ ತಳಕ ಹರಿದವ್ರಿ. ಇದೊಂದು ಏನು ಮಾಡ್ತೈತಿ ನೋಡೋಣ್ರಿ ಬೆಳಗೋಸರಕ್ಕೆ.